ಒಂದು ಸೈಜಬಲ್ ನಂಬರು ನಮಗೆ ಕೊಡಿ ಅಂತ ಹೇಳಿ ನಾನು ಸಾಹೇಬ್ರಿಗೆ ಹೇಳಿದಾಗ, ಅವ್ನು ಯಾರ ಕರ್ಕೊಬರ್ರಿ ನೋಡೋಣ ಅಂತ ಅಂದ್ರು. ಇವ್ರನ್ನ ಕರ್ಕೊಂಡೋಗಿ ನಿಲ್ಸಿದ ಕೂಡಲೇ ಅವ್ರ ಕೈ ಕತ್ತು ಎಲ್ಲನೂ ನೋಡಿದ್ರು. ಒಂದೇ ಒಂದು ಸೆಕೆಂಡ್ ನೋಡಿದ್ದು, ಏನು ಕೈ ತುಂಬ ಹಾಕೊಂಡ್ಬಿಟ್ಟಿದೀಯಾ ಅಂತ ಅಂದ್ರು. ಅಂದ್ರೆ ಎಲ್ಲೋ ಒಂಚೂರು ಶಕ್ತಿ ಇದೆ ಇವನಿಗೆ ಅಂತ ಅರ್ಥ. ಹಿಂದೆ ಕೈ ತುಂಬ ಉಂಗುರ ಹಾಕೊಂಡಿದ್ದ ಅಂತ ಹೇಳಿ ಕಳ್ಸಿದ್ರು. ನಾನು ಆಮೇಲೆ ಅವ್ರಿಗೆ ನಿರಂತರವಾಗಿ ಒತ್ತಾಯ ಮಾಡಕ್ ಪ್ರಾರಂಭ ಮಾಡಿದ್ದೆ. ಆಮೇಲೆ ಕಾಗೋಡು ತಿಮ್ಮಪ್ಪನವರು ಬಂದು ಮುಖ್ಯಮಂತ್ರಿಗಳ ಹತ್ರ, ಸರ್ ಅವನು ಸೋಲ್ತಾನೆ, ನೀವು ಸೋಲೋದಕ್ಕೆ ಅವನ್ನ ಯಾಕೆ ಕೊಡ್ತೀರಾ, ನಮ್ಮ ಮೇಲೆ ಕಳಕಳಿ ಇರೋದ್ರಿಂದ ಅಂತ ನಾನು ಹೇಳ್ಕೊಂಡು ತಿರುಗ್ಬೋದಲ್ಲ, ಹೇಳ್ಕೊಳ್ಳೋಣ, ಸೋಲವು ಎಲ್ಲಾನು ನಾವು ಗೆಲ್ತೀವಿ ಅಂತ ಹೇಳಕ್ಕಾಗಲ್ಲ. ಇದು ಒಂದು ಕಾರಣದಿಂದ ಕಾಂಗ್ರೆಸ್ ಬೇಕಾದಷ್ಟು ಸೀಟ್ಗಳನ್ನು ಕಳ್ಕೊಂತಾ ಇದೆ. ಯಾಕೆ ಅಂತ ಅಂದ್ರೆ ಸಾಮಾಜಿಕ ಕಳಕಳಿ, ಈ ಸಾಮಾಜಿಕ ನ್ಯಾಯದಲ್ಲಿ ಕೆಲವು ಟೈಮು ಅವನಿಗೆ ಕೊಡ್ಲೇಬೇಕು, ಈ ಜಾತಿಯನ್ನು ಕೊಡಬೇಕು, ಆ ಜಾತಿಯನ್ನು ಕೊಡಬೇಕು ಅಂತ ಅಂದು ಗೆಲ್ಲೋ ಕ್ರೈಟೀರಿಯಾ ಬಿಟ್ಟು ಈ ಸಾಮಾಜಿಕ ನ್ಯಾಯ ಅಂದ್ಕೊಂಡು ಸೀಟ್ಗಳು ಕಳ್ಕೊಳ್ತಾ ಇರೋದು ನಾವು ನೋಡಿದೀವಿ. ಅವ್ರಿಗೆ ಗೊತ್ತು.
ಅಂದ್ರೆ ನಾವೀಗ ಈ- ಈ ಸಂಘಕ್ಕೆ ನಮ್ಮನ್ನ ಕರ್ಕೊಂಬಂದು ಅಧ್ಯಕ್ಷರನ್ನಾಗಿ ಮಾಡಿ ಇಷ್ಟ್ ದಿನ ಹೇಳೋದೇ ಬೇರೆ. ಈಗ ಇವರೆಲ್ಲರೂ ಸೇರಿ ನಮ್ಮ ನಮಗೊಂದು ಕರ್ನಾಟಕದ ಒಂದು ಜವಾಬ್ದಾರಿ ಹೊರಿಸ್ದಂಗೆ ಇದು. ಯಾಕಂದ್ರೆ ಸಾಮಾನ್ಯವಾಗಿ ಮಾತಾಡಿ ಹೋಗೋದಂತ ಕೆಲಸ ಅಲ್ಲ. ಈಗ ನಮ್ಮ ಸಮಾಜದವರು ಪ್ರತಿಯೊಬ್ಬರು, ನಮ್ಗೆ ಅವ್ರು ಇವ್ರು ಅಂತ ಏನಿಲ್ಲ, ಪ್ರತಿಯೊಬ್ಬರು ಕರ್ನಾಟಕದಲ್ಲಿ ಇರೋಂಥವ್ರು ಎಲ್ಲರೂ ನಮ್ಮ ಸಮುದಾಯದವರು, ನಮ್ಮರೇ, ಯಾರೇ ಇರ್ಲಿ, ಅವರು ಅಪೋಸಿಟ್ ಇರ್ಲಿ ನಮ್ಮರೇ ಇರ್ಲಿ, ಏನೇ ಇದ್ರು ಕೂಡ ಅವ್ರಿಗೆ ಎಲ್ಲರಿಗೂ ಅಂತ ಸರಿ ಸಮನಾಗಿ ನೋಡ್ಬೇಕು, ಸರಿ ಸಮನಾಗಿ ಮಾಡ್ಬೇಕು.
ಸರಿ
ನಾವು ಮಾಡಿದಾಗ ನಮ್ಮ ಸಮಾಜ ನಮ್ದು ಒಂದ್ ಮಹತ್ವದ್ದು ಮೀಸಲಾತಿ ವಿಚಾರದಲ್ಲಿ ಅದಕ್ಕೆ ನೂರು ಹೌದೌದು ನೂರಕ್ಕೆ ನೂರು ಹೋರಾಟ, ನೂರಕ್ಕೆ ನೂರು ಹೋರಾಟ.
ಸರ್, ಮೀಸಲಾತಿ ವಿಚಾರದಲ್ಲಿ ಬಂದಿದ್ದಾರೆ. ಸೊ ಹಂಗಾಗಿ ಜನಗಣತಿ ಆಧಾರದ ಮೇಲೆ ಮಾಡ್ಬೇಕಂತ ಹೋರಾಟ ಹಾದಿ ಹಾ.
ನಾವು ಈಗ ನೆಕ್ಸ್ಟ್ ಅಧಿವೇಶನ ಇರ್ತಲ್ಲ, ಅಧಿವೇಶನ ಮುಂಚೆನೆ ನಾವು ಒಂದು ಮೀಟಿಂಗ್ ಕರಿತೀವಿ ಮಠಕ್ಕೆ. ಚಿತ್ರದುರ್ಗ ಮಠದಲ್ಲಿ ನಮ್ಮ ಗುರುಗಳಿದ್ದಾರೆ, ಪೀಠಾಧಿಪತಿಗಳನ್ನಾಗಿ ಬಸವ ಮಾಚಿದೇವ ಮಹಾಸ್ವಾಮಿಗಳು ಅಂತೇಳಿ ಅವ್ರ ನೇತೃತ್ವದಲ್ಲಿ ಅವ್ರನ್ನ ಮೀಟಿಂಗ್ ಕರಿತೀವಿ ಚಿತ್ರದುರ್ಗದಲ್ಲಿ.
ಹೆಸರು ಹೇಳಿ, ಸ್ವಾಮೀಜಿಗಳ ಹೆಸರು ಹೇಳಿ. ಅವ್ರ ನೇತೃತ್ವದಲ್ಲಿ
ಕರೆದು ಎಲ್ಲಾ ಸಮುದಾಯ ನಮ್ಮ ಈ ಮುಖಂಡರನ್ನೆಲ್ಲರನ್ನೂ ಕರಿತೀವಿ. ಕರೆದು ಮೀಟಿಂಗ್ ಮಾಡಿ ಅದನ್ನು ಮುಂದಿಂದು ರೂಪರೇಖೆ ಅವ್ರ ಮುಖಾಂತರನೇ ನಾವು ಮುಂದುವರಿಯೋದು.
ಇಲ್ಲಿ ಮುಂಚೆ ಸದಸ್ಯರ ಅಭಿಯಾನ ಮಾಡಿ ಶುರು ಮಾಡಿದೆ ಈಗ ರಾಜ್ಯಕ್ಕೆ ರಾಜ್ಯವ್ಯಾಪಿ ಕರೆ ಕೊಡುವಂತ ನಿಟ್ಟಿನಲ್ಲಿ ಏನು ಮಾಡ್ತಾರೆ
ಹೌದು ಹೌದೌದೌದು ರಾಜ್ಯಕ್ಕೆ ಇದು ಕರೆ ಕೊಡ್ಲಿಕ್ಕಾಗಿನೇ ಮಾಡ್ತಾ ಇರೋದು ನಾವು. ಈಗ ಇದನ್ನ ಮಾಡ್ತಾ ಇದೀವಿ ಅಂತಂದು ಹೇಳಿ ನಮ್ಮ ಸಮಾಜದವರಿಗೆ ನಮ್ಮರಿಗೆ ಗೊತ್ತಾಗ್ಲಿ, ಇದು ಇದು ಎಸ್ ಸಿ ಹೋರಾಟದ್ದು ಒಂದು ಮೀಸಲಾತಿ ನಮಗೆ ಬೇಕೇ ಬೇಕು. ಎಂತಂತ ಹಿಂದುಳಿದವರು ಎಲ್ಲ ಮೀಸಲಾತಿ ತಗೊಂಡಾರ. ನಮ್ದು ಹದಿನೇಳು ರಾಜ್ಯದಲ್ಲಿ ಆಲ್ರೆಡಿ ಮೀಸಲಾತಿ ಇದೆ. ಈಗ ಹದ್ನ ಒಂದ್ ಐದು ರಾಜ್ಯದಲ್ಲಿ ಕೇಂದ್ರ ತಳೆದಿದೆ. ಆಮೇಲೆ ಹಿಂದಕ್ಕೆ ಮೈಸೂರು ರಾಜ್ಯದಲ್ಲಿ ಪ್ರಾಂತದಲ್ಲಿ ಇದ್ದಾಗ, ಮೈಸೂರು ರಾಜ್ಯ ಇದ್ದಾಗ, ರಾಜರಿದ್ದಾಗ ನಮ್ದು ಎಸ್ ಸಿ ಅಂತ ಇದೆ ಹಳೇದರಲ್ಲಿ.
ಕ್ರಾಂತಿಯಲ್ಲಿ
ಈಗ ಇವ್ರು ನಮಗ್ ಮಾಡ್ಲಿಕ್ಕೆ ಅನ್ನಪೂರ್ಣಮ್ಮನ ವರದಿನೂ ಆಗಿದೆ. ಇವ್ರು ಯಾಕೆ ನಮ್ಮನ್ನ ಈಗ ಈ ತರ ಮಾಡ್ತಾ ಇದಾರೆ? ನಮ್ಮವ್ರು ಯಾರು ಒಬ್ರು ಎಂ ಎಲ್ ಎ ಇಲ್ಲ, ಎಂ ಪಿನೇ ಇಲ್ಲ. ಅಲ್ಲಿ ವಿಧಾನಸೌಧಕ್ಕೆ ಹೋದ್ರೆ ಮಾತಾಡೋಂಥ ಧ್ವನಿನೇ ಇಲ್ಲ. ಈಗ ನಾವು ಅಲ್ಲಿಗೆ ಹೋಗಿ ಮಾತಾಡ್ಬೇಕಂತಂದ್ರೆ ನಾವ್ ಯಾವಾಗ ಮಾತಾಡ್ಬೇಕು?
ಎಸ್ ಸಿ ಎಸ್ ಸಿ ಕೋಟದ ನಿಮ್ಮನ್ನು ತೊಗೊಳ್ತಾರ ತಗೊಳ್ಳುವಂತ
ತಗೊಂಬ್ಲೇಬೇಕು. ಈಗ ಆಗಿದೆ ಎಸ್ ಸಿ ಹೋರಾಟ ನಮ್ಗೆ ತಗೊಂಬ್ಲೇಬೇಕು. ಅನ್ನಪೂರ್ಣ ವರದಿ ಮಾಡಿದ್ದಾರೆ, ವರದಿ ರೆಡಿ ಆಗಿದೆ. ವರದಿ ರೆಡಿ ಆದ್ಮೇಲೆ ಯಾಕೆ ಮುಂದಕ್ಕೆ ಇಟ್ಕೋಬೇಕು, ಹಿಂದಕ್ಕೆ ಯಾಕೆ ಇಟ್ಕೋಬೇಕು? ಮಾಡ್ಬೇಕು, ಮಾಡಿ ನಮಗೆ ಹ್ಮ್ ಮಾಡಿ ಕೇಂದ್ರ ಆಡಳಿತ ಕಳ್ಸ್ಬೇಕು.
ಬಲ ತುಂಬಬೇಕು.
ಅವ್ರು ಶಿಫಾರಸ್ ಶಿಫಾರಸ್ ಮಾಡಿ ಕಳ್ಸೋ ಕೆಲಸ ಇವ್ರದ. ಅಷ್ಟ್ ಮಾಡಕ್ ಏನ್ ಇವ್ರದು? ಇವ್ರು ಯಾಕೆ ಏನ್ ತೊಂದ್ರೆ ಇವ್ರಿಗೆ?
ಸರ್, ಇನ್ನೊಂದು
ನಾನು ನಾನೊಂದು ಕೇಳ್ತೀನಿ, ಸಿದ್ದರಾಮಯ್ಯ ಸಾಹೇಬ್ರು ನಮ್ಮ ಸಮುದಾಯದ ನಮ್ಮ ಮಾಚಿದೇವರು ನಿಗಮಕ್ಕೆ ಅವರು ಇದನ್ನು ಮಾಡ್ಯಾರ, ಈ ಜಯಂತಿ ಮಾಡಕ್ ಅವರೇ ಕಾರಣ. ದಯವಿಟ್ಟು ಅವ್ರಿಗೆ ನಾನು ಕೈ ಮುಗಿದು ಕೇಳ್ಕೊಂತೀನಿ ಸಾಹೇಬರಿಗೆ, ಅವರು ವರ್ಗದಕ್ಕೆ ಅವರು ಮುಖಂಡರಾಗಿದ್ದಾರ. ನಾವು ಅತಿ ಹಿಂದುಳಿದವರು, ಅತಿ ಹಿಂದುಳಿದವರು ಒಂದೇನಂದ್ರೆ, ಈಗ ಯಾರೋ ಮನೆಗೆ ಹೋಗ್ತೀವಿ ನಾವು, ಅವ್ರು ಕಾಲಿಲ್ ಬಟ್ಟೆ ದೆಬ್ತಾರ, ಕಾಲಿಲ್ ಬೆಟ್ಟ ದೆಬ್ತಾರೆ. ಅವ್ರನ್ನ ಅವ್ರನ್ನ ನಾವು ತಗೊಂಬಂದು ಸ್ವಚ್ಛ ಮಾಡಿ ಅವ್ರಿಗೆ ಕೊಡ್ತೀವಿ. ಅವ್ರು ಅವ್ರು ನಮಗೆ ಊಟ ಕೊಡೋದು ಹೆಂಗ್ ಕೊಡ್ತಾರ ಗೊತ್ತಾ? ಹಿಂಗ್ ಎತ್ತಿ ಹಾಕ್ತಾರ, ನಮಗೆ ಎತ್ತಿ ಹಾಕ್ತಾರ. ನಾವು ನಾವೆಲ್ಲ ಅನುಭವಿಸಿವಿ, ಕೆಲವ್ರಿಗೆ ಗೊತ್ತೈತೆ ಗೊತ್ತಿಲ್ಲ. ನಮಗೆ ಎತ್ತಿ ಹಾಕ್ತಾರ, ಮನೆ ಒಳಗ್ ಕರ್ಕಣಲ್ಲ, ಬಟ್ಟೆ ಹೋಗಿದ್ರೆ ಕಾಲಿಲ್ ದೆಬ್ತಾರ ಬಟ್ಟೆಗಳನ್ನ. ಅಂತ ಕೆಲಸ ನಾವು ಮಾಡ್ತೀವಿ. ನಮ್ಗೆ ಯಾಕ ಇದನ್ನ ಮೀಸಲಾತಿ ಕೊಡ್ತಾ ಇಲ್ಲ? ನಮಗೆ ಮೀಸಲಾತಿ ಇಂಪಾರ್ಟೆಂಟ್ ನಮ್ಮ ಸಮಾಜಕ್ಕೆ. ನಾವ್ ಇನ್ನು ಈ ಮೀಸಲಾತಿ ಸಲುವಾಗಿನೇ ಇದನ್ನೆಲ್ಲ ಮಾಡ್ತಿರೋದು.
ಸರ್, ಮೀಸಲಾತಿ ಹೋರಾಟದಲ್ಲಿ ಮೊದಲನೇ ಭಾಗವಾಗಿ ಒಗ್ಗಟ್ಟು ಮಂತ್ರಪಟ್ಟ ಇದು ನಿಮ್ಮೂರು
ಹೌದೌದು, ಒಂದ್ ಒಂದ್ ಹೇಳ್ತೀನಿ ಕೇಳ್ರಿ, ಒಂದ್ ಹೇಳ್ತೀನಿ ಕೇಳ್ರಿ, ಇವತ್ತಿನವರೆಗೂ ಈ ಮೀಸಲಾತಿ ಎತ್ಕೊಂಡು ಯಾರು ಮಾಡಿಲ್ಲ ನಮ್ ನಮ್ ಸಮುದಾಯದೊಳಗೆ.
ಸಮುದಾಯ.
ಈ ಸರಿ ನಾವು ಮಾಡ್ತೀವಿ, ಕರೆ ಕೊಡ್ತೀವಿ. ಬೆಂಗಳೂರಿನಲ್ಲಿ ಎಷ್ಟು ಜನ ಸೇರಿಸ್ತೀವಿ ಅಂತ ನೋಡೇ ತೋರ್ಸೆ ಮಾಡ್ತೀವಿ ನಾವು. ಹಂಗ ಸರ್ಕಾರಕ್ಕೆ ತೋರಿಸ್ತೀವಿ, ಬಿಡಲ್ಲ ನಾವು.
ಓಕೆ.
ಈಗ ನಮ್ದೇನದ ಅಂತಂದ್ರ ಕರ್ನಾಟಕ ರಾಜ್ಯದ ಕಟ್ಟ ಕಡೆ ಬ ಕಟ್ಟ ಕಡೆ ಮಡಿವಾಳನಿಗೂ ನ್ಯಾಯ ಕೊಡ್ಬೇಕಾಗಿತ್ತಂತಂದ್ರ ಸಮುದಾಯ, ನಮ್ಮ ಸಮುದಾಯ ಮೊದಲ ವೀಕ್ ಅದ.
ಸಮುದಾಯ.
ಆ ಸಮುದಾಯಕ್ಕೆ ನಾವು ನ್ಯಾಯ ಕೊಡ್ಬೇಕಾಗಿತ್ತಂದ್ರ ನಾವು ರಾಜ್ಯದ ಏನು ಉನ್ನತ ಪದಾಧಿಕಾರಿಗಳಿದ್ದೀವಿ, ಅದಕ್ಕ ಹಗಲು ರಾತ್ರಿ ಎನ್ನದೇ ಶ್ರಮ ಪಡಬೇಕಾಗಿದ್ದು ನಮ್ಮ ಕರ್ತವ್ಯ ಅದು. ಯಾಕಂದ್ರೆ ಈಗಾಗಲೇ ನಾವು ಏನ್ ಮಾಡ್ತಾ ಇದಾರ ಅಂತಂದ್ರ ಈಗ ನಮ್ದೇನದಲ್ಲ, ಈಗ ಆ, ಮೀಸಲಾತಿ ಹೆಂಗ್ ಕೊಟ್ರಪ್ಪ ಅಂತಂದ್ರ ಹಿಂದ ಈಗ ಮೊಲ ಹೊರವಣಿಗೆ ಮೀಸಲಾತಿ ಕೊಟ್ರು. ಬಟ್ ಮೊಲ ಹೊರವಣ ಮೊಲ ಮೊಲ ಹೊರವಣದು ಅವ್ನ ಬಟ್ಟಿ ಏನದ ಕೈಯಿಂದ ಸ್ವಚ್ಛ ಮಾಡ್ತಾರ ಇವ್ರು. ಆದ್ರ ಇವನಿಗೆ ಯಾಕೆ ಮೀಸಲಾತಿ ಕೊಟ್ಟಿಲ್ಲ ಅನ್ನೋದು ನಮ್ದೊಂದು ವಾದ. ಈಗ ಎಂತಾವ್ ಇದ್ರು ಸಹಿತ, ಯಾವ್ದೇ ಜನಾಂಗದವ್ರು ಇದ್ರು ಸಹಿತ ಅವ್ರ ಬಟ್ಟಿಯನ್ನ ನಾವು ಮಡಿ ಮಾಡಿ ಕೊಡ್ತೀವಿ. ಅವ್ರು ಉಳ್ದವ್ರಿಗೆ ಎಲ್ಲರಿಗೂ ಮೀಸಲಾತಿ ಸಿಕ್ಕದ, ಬಟ್ ನಮ್ಗೆ ಯಾಕೆ ಕೊಟ್ಟಿಲ್ಲ ಅನ್ನೋದೇ ನಮ್ಮ ವಾದ. ಅದಕ್ಕೆ ಈ ವಿಚಾರದಾಗ ನಮ್ಮ ಮಕ್ಕಳಿಗಾಗ್ಲಿ ನಮಗಾಗ್ಲಿ ಯಾವುದೇ ಸರ್ಕಾರ ಇದ್ರು ನಮ್ಗೆ ಅನ್ಯಾಯ ಮಾಡ್ತಾ ಇದೆ. ಈ ಅನ್ಯಾಯವನ್ನು ತೊಡೆದು ಹಾಕೋ ಸಲಾಗಿ ನಾವು ಈಗಾಗಲೇ ಹಿಂದೆ ಏನಾಯ್ತೋ ಗೊತ್ತಿಲ್ಲ, <clears throat> ಇನ್ನು ಮುಂದೆ ಕರ್ನಾಟಕ ರಾಜ್ಯದಾಗ ಏನದ ನಮ್ಮ ಮಡಿವಾಳಗ ಮಡಿವಾಳ ಸಮಾಜಕ್ಕೆ ನ್ಯಾಯ ಒದಗಿಸಿ ಕೊಡಾಕ.
ನಾವು ಎಲ್ಲಿವರೆಗೂ ಮೀಸಲಾತಿ ಸರ್ಕಾರ ಕೊಡುದಿಲ್ಲ ಅಲ್ಲಿವರೆಗೆ ಇನ್ಮ್ಯಾಲ ಇಲ್ಲಿವರೆಗೆ ಆದ ಹೋರಾಟಕ್ಕಿಂತ ಹೆಚ್ಚಿ ಹೆಚ್ಚಿನ ಉಗ್ರವಾದ ಹೋರಾಟವನ್ನು ಇನ್ಮ್ಯಾಲ ನಾವು ಕೈಗೊಂಡು ಮಾಡ್ಬೇಕಾಗ್ತದ. ಅದಕ್ಕೆ ಸರ್ಕಾರ ಮುಂಬರುವ ದಿನಗಳಲ್ಲಿ ಎಚ್ಚೆತ್ತುಕೊಂಡು ನಮ್ಮ ಜನಾಂಗಕ್ಕ, ಯಾಕಂದ್ರೆ ಈಗಾಗಲೇ ನೀವು ಏನ್ ಕೊಡ್ಬೇಕಾಗಿತ್ತು ಎಲ್ಲಾ ಸಮ್ ಈಗಾಗಲೇ ಹನ್ನೆರಡನೇ ಶತಮಾನದಾಗ ಬಸವಣ್ಣವ್ರಿಗೆ ಕಾಯಕ ಸಮುದಾಯಗಳಿಗೆ ಕೆಲವೊಂದ್ ಮಾದಾರ ಚೆನ್ನ ಇರ್ಬೋದು, ಆಮೇಲೆ ಡೋರ್ ಕಕ್ಕ ಇರ್ಬೋದು, ಆಮೇಲೆ ನೂಲಿ ಚಂದ ಇರ್ಬೋದು, ಇವಾಗೆಲ್ಲ ಮೀಸಲಾತಿಯನ್ನು ಒಳಪಟ್ರ. ಅದೇ ಸಮುದಾಯದೊಳಗೆ ನಮ್ದು ಒಂದು ಮಡಿವಾಳ ಮಾಚಿದೇವಿ ಇದ್ದಿದ್ದ ಅವನ್ಗಾಗೆ ಕೊಡ್ಬೇಕಾಗಿದ್ದ ಮೀಸಲಾತಿ ನಮಗೆಲ್ಲ ಹಿಂದಿಟ್ಟಿರಿ ನೀವು. ಅದಕ್ಕೆ ದಯವಿಟ್ಟು ನಮಗ ಮೀಸಲಾತಿ ಕೊಡುವವರೆಗೆ ನಾವು ಬಿಡುದಿಲ್ಲ, ನಾವು ಹೋರಾಟ ಮಾಡೇ ಮಾಡ್ತೀವಿ, ಮುಂದುವರಿಸ್ತೀವಿ ಅಂತ ತಿಳ್ಕೊಂಡು ಹೇಳಕ್ ಇಚ್ಛೆ ಪಡ್ತಾ ಇದೀನಿ.
ಒಂದು ಒಂದು ಕರೆ ಏನಂತಂದ್ರೆ, ನಮ್ಮ ಸಮುದಾಯದ್ದು ನಮ್ಮ ಸಮುದಾಯದೊಳಗ ಈಗ ನಾವು ಮಾಡ್ತಿರೋದು ಮುಂದಿನ ಪೀಳಿಗೆ ಒಳಗೆ ಮುಂದಿನ ಪೀಳಿಗೆ ಒಳಗೆ ಅವ್ರಿಗೆ ಒಳ್ಳೇದಾಗಬೇಕು, ಮಕ್ಕಳ ಮರಿಗೆ ಒಳ್ಳೇದಾಗಬೇಕು. ಇದುವರೆಗೂ ಬರೀ ಹಿಂಗೆ ಮಾತಿಲಿ ಹೇಳ್ಕೊಂತ ನಾವು ಹೇಳ್ಕೊಂತ ಹೋಗ್ತೀವಿ. ನಿಮ್ಮ ಸಮುದಾಯದವರಿಗೆ ಎಲ್ಲರಿಗೂ ದಯವಿಟ್ಟು ಏನ್ ಹೇಳ್ತಾ ಇದೀವಿ ಅಂದ್ರೆ, ಎಲ್ಲಾ ಸಮುದಾಯರು ಒಕ್ಕಟ್ಟಾಗಿ ನಾವ್ ಯಾವಾಗ ಮೀಸಲಾತಿ ಹೋರಾಟಕ್ಕೆ ಕರೆ ಕೊಡ್ತೀವೋ ಅವಾಗ ದಯವಿಟ್ಟು ಪ್ರತಿ ಒಬ್ರು ಪ್ರತಿ ಒಬ್ರು ಹೆಣ್ಣು ಗಂಡು ಸೇರಿ ನಾವು ಬೆಂಗಳೂರಿನಲ್ಲಿ ನಮ್ ಜನಸಂಖ್ಯೆ ನಮ್ ಜನಸಂಖ್ಯೆ ಏನೈತೆ, ನಮ್ ಹೋರಾಟ ಏನೈತೆ ಅಂತ ತೋರಿಸಲೇಬೇಕೆಂಬುದು ನನ್ನ ಅಭಿಪ್ರಾಯ. ಎಲ್ಲರಿಗೂ ನಾವು ಇಲ್ಲಿ ಅಧ್ಯಕ್ಷರಾಗಿ ರಾಜ್ಯಾಧ್ಯಕ್ಷರಾಗಿ ಇದನ್ನ ಬೈಠಾಕಿ ಕೊಟ್ಟು ನಾನು ನಿಮ್ಮ ಮುಂದೆ ಕೈ ಮುಗಿದು ಕೇಳ್ಕೊಂತ ಇದೀನಿ. ಎಲ್ಲಾ ಸ ಎಲ್ಲರೂ ನಮ್ಮವರು ಪ್ರತಿ ಒಬ್ರು ನಮಗೆ ಸಪೋರ್ಟ್ ಮಾಡಿದ್ದೆ ಕರೆವಾದ್ರೆ ನಮಗೆ ಮೀಸಲಾತಿ ಸಿಗೋದು ಗ್ಯಾರಂಟಿ.